ಸಿದ್ದರಾಮಯ್ಯನವರು, ಚಲುವರಾಯ ಸ್ವಾಮಿ, DK Shivakumar ಫೋಟೋಗಳಿಗೆಲ್ಲ ಬೆಂಕಿ ಇಡ್ತೀರಿ. ಗುಂಪಲ್ಲಿ ಬಂದ್ಮೇಲೆ ಇವೇನ್ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದಾ? ಹಂಗ ನಾವು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕರೆ ಕೊಡ್ಬೋದಾ? ನಿಮ್ಮ ವಿಶ್ವಗುರು ನರೇಂದ್ರ ಮೋದಿ ಅವ್ರ ಫೋಟೋಗಳಿದಾವೆ, ಎಲ್ಲ ಕಡೆನೂ ಬೆಂಕಿ ಹಾಕ್ಸ್ಬೋದಾ? ನಮ್ದೇ ಸರ್ಕಾರ ಇದೆಯಲ್ಲ, ಮಾಡ್ಬೋದಲ್ವಾ? ನೀವು ನಿಮ್ಮನ್ನ ನಾನು ತೆಗಳ್ತಾ ಇಲ್ಲ, ಪಾಪ ನಿಮ್ಗೆ ಆದಂತ ಒಂದು ಸ್ಥಾನಮಾನ ಇದೆ. ಈ ಸುಳ್ಳು ಹೇಳೋನ್ ಪಕ್ಕದಲ್ಲಿ ಬಂದು ಕೂತ್ಕತ್ತಿರಲ್ಲ ನೀವು, ಅದು ಎಷ್ಟು ಮಟ್ಟಿಗೆ ಸರಿ? ಏನ್ ನಿಮ್ಮ ಇವರು ಪ್ರತಾಪ್ ಸಿಂಹ ಅವ್ರ ಕೊಡುಗೆ ಏನು ಅನ್ನುವಂಥ ದಯಮಾಡಿ ನೀವು ಅದು ಹೇಳಿ. 4130 ಕೋಟಿ ಅನುದಾನ ಮೈಸೂರು ಕುಶಾಲನಗರ ಹೆದ್ದಾರಿಗೆ ಅಂತ ಹೇಳ್ಕೊಂಡಿದ್ದೀರಿ. ಅದಾದ್ರೆ ಇದನ್ನು ಕೊಡಿ, ಡಿವಿಷನ್ ಕೊಡಿ. 4130 ಕೋಟಿ ನಿಮ್ಮ ಮನೆಯಿಂದ ತಗೊಂಬಂದು ಕೊಡ್ತಾ ಇದ್ದೀರಾ? ಆಯ್ತು, ನಿಮ್ಮ ಮನೆಯಿಂದ ಬೇಡ, ಕೇಂದ್ರದಿಂದ ಕೊಡಿಸ್ತಾ ಇದ್ದೀರಾ. 50%, 50% of that amount is going to be paid by state government. 50%, 40% ಮಾತ್ರ ಕೇಂದ್ರ ಸರ್ಕಾರ, 10% ಲೋಕಲ್ ಬಾಡಿ, ಲೋಕಲ್ ಸಂಸ್ಥೆಗಳು ಕೊಡಬೇಕು. 50% ಕೊಟ್ಟವ್ರದ್ದು ಹೆಸರೇ ಇಲ್ಲ, ಎಲ್ಲ ನಮ್ದು ಅಂತೀರಿ. ನಿಮ್ದು ಯಾವುದು ಸ್ವಾಮಿ? ಹೇಳ್ಕೊಂಡು ಸುಮ್ಮನೆ ಹುಚ್ಚುಚ್ಚು ಥರ ತಿರುಗಾಡುವಂಥ ಕೆಲಸ. ಚುನಾವಣೆ ಬರ್ತಾ ಇದೆ, ಅದಕ್ಕೋಸ್ಕರ ಪ್ರೆಸ್ ಮೀಟ್ಗಳು ಜಾಸ್ತಿ ಮಾಡ್ತಾ ಇದೆ. ಸಿದ್ದರಾಮಯ್ಯನವ್ರನ್ನ ಬೈದ್ರೆ ನೀವು ಹೀರೋ ಆಗ್ತೀರಾ ಅಂತನಾ? ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡುವಂಥದ್ದಕ್ಕೆ ಏನಾದ್ರು ಅರ್ಹತೆ ಇದ್ರೆ, ಏನಾದ್ರು ಇದ್ರೆ ಸುಮ್ಮನೆ ಸುಮ್ಮನೆ ಸುಳ್ಳು ಹೇಳುವಂಥ ಕೆಲಸಗಳು ಮಾಡಬಾರ್ದು. ಜಾತಿ ಜಾತಿನ ಎತ್ತು ಕಟ್ಟುವಂಥ ಕೆಲಸವನ್ನು ಮಾಡಬಾರ್ದು. ಒಕ್ಕಲಿಗ ಸಮುದಾಯವನ್ನ ಸಿದ್ದರಾಮಯ್ಯ ವಿರುದ್ಧ ಎತ್ತು ಕಟ್ಟುವಂಥ ಕೆಲಸವನ್ನ ಬಿಜೆಪಿ ಮತ್ತು ಜೆಡಿಎಸ್ ಕಂಟಿನ್ಯೂಸ್ ಇಬ್ರು ಮಾಡ್ತಾವ್ರೆ ಇತ್ತೀಚಿನ ದಿನಗಳಲ್ಲಿ. ಒಕ್ಕಲಿಗ ಸಮುದಾಯಕ್ಕೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ನಾನು I am also from Vokkaliga community. ನೀವು ಅನ್ಕೊಂಡಿರೋ ಗ್ರೌಂಡ್ ಅಲ್ಲಿ ಜನ ಎಲ್ಲ ಒಕ್ಕಲಿಗರೆಲ್ಲ ನೀವು ಹೇಳುವಂಥ ರೀತಿನೆಲ್ಲ ಏನು ಗುತ್ತಿಗೆ ತಗೊಂಡಿಲ್ಲ. ಕಾಂಗ್ರೆಸ್ ಪಕ್ಷ ಇಷ್ಟಪಡುವಂಥವ್ರು ಇದ್ದಾರೆ, DK Shivakumar ಇಷ್ಟಪಡುವಂಥವ್ರು ಇದ್ದಾರೆ, ಸಿದ್ದರಾಮಯ್ಯನವ್ರನ್ನು ಇಷ್ಟಪಡುವಂಥವ್ರು ಇದ್ದಾರೆ. ಪಕ್ಷ ಒಕ್ಕಲಿಗ ಸಮುದಾಯವನ್ನ ಸಿದ್ದರಾಮಯ್ಯ ವಿರುದ್ಧ ಎತ್ಕಟ್ಟುವಂತ ಕೆಲಸವನ್ನ ನೀವು ನೆನ್ನೆ ಮಾಡಿದಿರಿ ಮಂಡ್ಯದಲ್ಲಿ. ಅದೇ ರಿಪ್ಲಿಕಾ ಎಲ್ಲ ಕಡೆ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಕುರುಬರ ಹಾಸ್ಟೆಲ್ ಒಳಗಡೆ ನುಗ್ಗಿ ಸಿದ್ದರಾಮಯ್ಯನವ್ರ ಫೋಟೋನ ಕಿತ್ತಾಕಿ ಬೆಂಕಿ ಗಿಡ್ಡಿ ಗೀಚಿ ಬೆಂಕಿ ಇಡ್ತೀರಿ. ಅಕ್ಕಪಕ್ಕ ಇರುವಂತ ಸಿದ್ದರಾಮಯ್ಯನವರು, ಚಲುವರಾಯ ಸ್ವಾಮಿ, DK Shivakumar ಫೋಟೋಗಳಿಗೆಲ್ಲ ಬೆಂಕಿ ಇಡ್ತೀರಿ. ಗುಂಪಲ್ಲಿ ಬಂದ್ಮೇಲೆ ಇವೇನ್ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದಾ? ಹಂಗ ನಾವು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕರೆ ಕೊಡ್ಬೋದಾ? ನಿಮ್ಮ ವಿಶ್ವಗುರು ನರೇಂದ್ರ ಮೋದಿ ಅವ್ರ ಫೋಟೋಗಳಿದಾವೆ, ಎಲ್ಲ ಕಡೆನೂ ಬೆಂಕಿ ಹಾಕ್ಸ್ಬೋದಾ? ನಮ್ದೇ ಸರ್ಕಾರ ಇದೆಯಲ್ಲ, ಮಾಡ್ಬೋದಲ್ವಾ? ನೀವು ಅನ್ಕೊಂಡಿರೋ ರೀತಿಯಲ್ಲಿ ಇಲ್ಲ ಸ್ವಾಮಿ ಜನಗಳು. ನೀವು ಇಡೀ ರಾಜ್ಯದಲ್ಲಿ ಈ ತರ ಕೋಮು ಗಲಭೆ ಸೃಷ್ಟಿ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ನಿಮ್ಗಿದೆ. ಅದೇ ನಿಮ್ಮ ಡೈರೆಕ್ಷನ್ಸು, ಅಮಿತ್ ಶಾ ಅವರು ಕೊಟ್ಟಿರುವಂಥ ಒಂದು ಡೈರೆಕ್ಷನ್ಸು. ನಿಮ್ಮ ಕಾರ್ಯಕ್ರಮಗಳನ್ನ ಇಟ್ಕೊಂಡು ಮುಂದೆ ಇಟ್ಕೊಂಡು ಜನಗಳ ಮುಂದೆ ಹೋಗಿ ಸ್ವಾಮಿ. ಬಸವರಾಜ ಬೊಮ್ಮಾಯಿಯವರು ಕೊಟ್ಟಂತ ಯೋಜನೆಗಳನ್ನ ಸಿದ್ದರಾಮಯ್ಯವರು ಬಂದು ಇನಾಗ್ರೇಟ್ ಮಾಡಿ ನಂದು ಅಂತ ಹೇಳ್ಕತ್ತವ್ರೆ ಅಂತ ಹೇಳ್ತೀರಿ. ನಾಚಿಕೆ ಆಗಲ್ವಾ ನಿಮ್ಗೆ? ಬಸವರಾಜ ಬೊಮ್ಮಾಯಿಯವ್ರನ್ನ ಟೀಕೆ ಮಾಡ್ತಾ ಇದ್ರು ನೀವು.
ಬಸವರಾಜ ಬೊಮ್ಮಾಯಿ ಹತ್ರ ಯಾವುದೋ ಒಂದು ಸೈನ್ ಮಾಡ್ಸಕ್ ಹೋದಾಗ, ಏಯ್ ನೀನೆಲ್ಲ ಭಾಳ ಬುದ್ಧಿವಂತ ಇದೀಯ, ಹೋಗಪ್ಪ ನೀನು ಸೈನ್ ಮಾಡಲ್ಲ ಅಂದ್ರು. ಮಾಧ್ಯಮಗಳಲ್ಲಿ ಬಂತೆ ಅಲ್ಲ. ಇಲ್ಲ ಸರ್, ದಯಮಾಡಿ ಒಂದು ಈ ಪತ್ರಿಕೆ ಒಂದು ಸೈನ್ ಹಾಕ್ಕೊಡಿ ಸರ್, ಆ ಪತ್ರನ ಪತ್ರಿಕೆಯವರಿಗೆ ರಿಲೀಸ್ ಮಾಡ್ತೀನಿ ಅಂದ್ರೆ ಕಾರ್ಯಕ್ರಮಗಳನ್ನ ತರುವಂಥ ಯೋಜನೆ ನಿಮ್ಮಲ್ಲಿಲ್ಲ, ಸುಮ್ಮನೆ ಪತ್ರಿಕೆಗಳಿಗೆ ರಿಲೀಸ್ ಮಾಡುವಂಥ ಒಂದು ವ್ಯವಸ್ಥೆ ಅಷ್ಟೇನೆ ಅಂತ ನೀವು ಕೇಳ್ಕೊಂಡಿದ್ದು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಂತು. ಸೊ ಅದರಿಂದ ಸುಮ್ಮನೆ ಪಾಪ ನಮ್ಮಲ್ಲಿ ಇಬ್ಬರು ಉತ್ಸಾಹಿಗಳು, youngsters, both of them, both the MLAs are very youngsters, enthusiastic ಇದೆ, 24/7 ಕೆಲಸ ಮಾಡ್ತಾ ಇದ್ದಾರೆ. ಕೊಡಗಿಗೆ ಮೊದಲನೇ ಆದ್ಯತೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು, ಡೆಪ್ಟಿ ಚೀಫ್ ಮಿನಿಸ್ಟರ್ ಕೊಡ್ತಾ ಇದ್ದಾರೆ. ಯಾವ ಕಾರ್ಯಕ್ರಮ ಕೇಳಿದ್ರು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ ಅದನ್ನು ಕೆಡಿಸುವಂಥ ಕೆಲಸವನ್ನು ಮಾಡಬೇಡಿ, ಜನಸಾಮಾನ್ಯರಿಗೆ ಅನ್ಯಾಯ ಆಗೋ ರೀತಿಯಲ್ಲಿ ಕೆಲಸ ಮಾಡಬೇಡಿ. ಚುನಾವಣೆ ಬರ್ತವೆ ಹೋಗ್ತವೆ, ಒಂದ್ಸರಿ ನೀವು ಗೆಲ್ಬೋದು, ಒಂದ್ಸರಿ ನಾವು ಗೆಲ್ಬೋದು, ಇನ್ನೊಂದ್ಸರಿ ನೀವು ಸೋಲ್ಬೋದು, ಒಂದ್ಸರಿ ನಾವು ಸೋಲ್ಬೋದು, ಅದು ಬೇರೆ ವಿಚಾರ. ಕೊಡಗಿನ ಹಾಳು ಮಾಡಿಬಿಟ್ರಿ. ಟೂರಿಸಮ್ಗೆ ನಂಬರ್ 1 ಆಗಿದ್ದಂಥ ಪ್ಲೇಸ್ನ ನೀವು ಯಾವ ಹಂತಕ್ಕೆ ತಗೊಂಡೋಗಿದ್ರಿ, ಏನು ಇಂಪ್ರೂವ್ ಮಾಡಿದ್ದೀರಿ ದಯಮಾಡಿ ಹೇಳಿ. ಕೇಂದ್ರದಿಂದ ಯಾವ ಯೋಜನೆಗಳು ತಗೊಂಬಂದಿರೋದು ಹೇಳಿ. ಅದು ಬಿಟ್ಬಿಟ್ಟು ಕಿಡಿ ಒತ್ತಿಸುವಂಥ ಕೆಲಸವನ್ನು ದಯಮಾಡಿ ಯಾವ ಕಾರಣಕ್ಕೂ ಯಾವ ಹಂತದಲ್ಲೂ ಮಾಡಕ್ಕೆ ಹೋಗ್ಬೇಡಿ. ಭಾವನಾತ್ಮಕ ವಿಚಾರಗಳ ಮೇಲೆ ನಾವು ಚುನಾವಣೆ ಗೆಲ್ತೀವಿ ಅನ್ನುವಂಥದ್ದು ಬಿಟ್ಬಿಡಿ, ಜನಗಳು ಅರ್ಥ ಮಾಡ್ಕೊಂಡಿದ್ದಾರೆ. ಈ ಸರಿ 100ಕ್ಕೂ 100ರಷ್ಟು ಪ್ರತಾಪ್ ಸಿಂಹ ಅವರೇ ನಿಲ್ಲಬೇಕು ಅಂತ ನಾನು ಬಿಜೆಪಿಯವರಿಗೆ ಮನವಿ ಮಾಡ್ಕೋತೀನಿ. ಅವರು ನಿಲ್ಲಬೇಕು. ನಮ್ಮ ಅಭ್ಯರ್ಥಿ ಕಾಂಗ್ರೆಸ್ ಪಕ್ಷದಿಂದ 100ಕ್ಕೂ 100ರಷ್ಟು 2 ಲಕ್ಷ ಅಂತರದಲ್ಲಿ ನಾವು ಅವ್ರನ್ನ ಸೋಲಿಸ್ತೀವಿ. 10 ವರ್ಷದ ಆ್ಯಂಟಿ ಇನ್ಕಂಬೆನ್ಸಿ ಏನು ಅನ್ನುವಂಥದ್ದನ್ನ ತೋರಿಸುವಂಥ ಕೆಲಸವನ್ನು ನಾವು ಕಾಂಗ್ರೆಸ್ ಪಕ್ಷ ಮಾಡುತ್ತೆ ಈ ಸರಿ. ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಲಿ 5 ಕ್ಷೇತ್ರದಲ್ಲಿ ನಾವು ಗೆದ್ದಿದ್ದೀವಿ. ನೀವಿರೋದು ಎಷ್ಟು ಸ್ವಾಮಿ? ಒಬ್ಬರೇ, ಇಬ್ಬರು ಜೆಡಿಎಸ್ನವ್ರು ಇದ್ದಾರೆ. ಏನು ಜೆಡಿಎಸ್ ಓಟ್ಗಳೆಲ್ಲ ಹಂಗೆ ಮ್ಯಾಥಮೆಟಿಕಲಿ ಶಿಫ್ಟ್ ಆಗ್ಬಿಡ್ತಾವ? ಮ್ಯಾಥಮೆಟಿಕಲಿ 1,02,000 ಓಟ್ ತಗೊಂಡವ್ರೆ ಜೆಡಿಎಸ್ ಅಭ್ಯರ್ಥಿ ಹುಣಸೂರಲ್ಲಿ, ಅದು ಹಂಗೆ 1,02,000 ಪ್ಲಸ್ ಮಾಡ್ಬಿಡಕತ್ತದ. ಬಿಜೆಪಿ ತಗೊಂಡ್ರೆ ಓಟು 4,500, 4,500ಕ್ಕೂ 1,02,000 ತಗೊಂಡು ಆ್ಯಡ್ ಮಾಡ್ಬಿಡೋದಂತೆ. ಅವೆಲ್ಲ ನಡೆಯಲ್ಲ ಸ್ವಾಮಿ, ಗ್ರೌಂಡಲ್ಲಿ ಬೇರೆ ಇದೆ ವ್ಯವಸ್ಥೆ. ನೀವು ಇಬ್ರು ಒಂದಾಗ್ತಿರೋ, 3 ಜನ ಒಂದಾಗ್ತಿರೋ, ಅದನ್ನ ಜನಸಾಮಾನ್ಯರು ತೀರ್ಮಾನ ಮಾಡ್ತಾರೆ.